ಸಬ್ಸ್ಕ್ರೈಬ್ ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey what's up guys, ನಾನು Somashekar from Clever tech Kannada. So finally ನಿಮ್ಮೆಲ್ಲರಿಗೂ ಜಿಯೋ ಮತ್ತೊಂದು ಹೊಸ ಆಫರ್ನ ತಗೊಂಬಂದಿದೆ ಪೋರ್ಟಿನ್ ಅಂತ. ನೀವೇನಾದರೂ ಏರ್ಟೆಲ್, ಐಡಿಯಾ, ವೊಡಾಫೋನ್ ಈ ಥರ ಒಂದು ಹಳೆ ಸಿಮ್ನ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಜಿಯೋಗೆ ಪೋರ್ಟ್ ಆಗಬೇಕಿತ್ತು ಅಂದರೆ ನೀವು ಇನ್ನು ಜಿಯೋಗೆ ಪೋರ್ಟ್ ಆಗ್ಬೋದು. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. So all of you guys, with being said, let's get started. So first thing ಏನಂದರೆ, ನೀವು ಒಂದು ತುಂಬ ದಿವಸಗಳಿಂದ ಸಿಮ್ನ ಯೂಸ್ ಮಾಡ್ಕೊಂಡು ಬಂದಿರ್ತಾರೆ, ನಿಮಗೆ ಪೋರ್ಟ್ ಆಗಬೇಕನ್ನಿಸ್ತಾ ಅಂದರೆ ನೀವು ಇಲ್ಲಿ ಜಿಯೋನ ಚೂಸ್ ಮಾಡ್ಕೊಂಡು ಇವಾಗ ಪೋರ್ಟ್ ಆಗ್ಬೋದು. ಆ್ಯಸ್ ಯೂಸ್ವಲಿ ನಿಮಗೆ ಒಂದು ಮೆಸೇಜ್ನ ಮಾಡಬೇಕಾಗತ್ತೆ. ಆ್ಯಸ್ ಯೂಸ್ವಲಿ ಒಂದು ಒನ್ ನೈನ್ ಡಬಲ್ ಜೀರೋಗೆ ಪೋರ್ಟ್ ಅಂತ ಟೈಪ್ ಮಾಡಿಬಿಟ್ಟು ನಿಮ್ಮ ಮೊಬೈಲ್ ನಂಬರ್ನ ಆ್ಯಡ್ ಮಾಡಿ ನೀವು ಅಲ್ಲಿಂದ ಪೋರ್ಟ್ ಅಂತ ಒಂದು ಸಿಂಪಲ್ ಆಗಿ ಮೆಸೇಜ್ನ ಕಳಿಸಿ. ಅದಾದ ನಂತರ ನಿಮಗೆ ಒಂದು ಯುನಿಕ್ ಕೋಡ್ ಅಂತ ಸಿಗುತ್ತೆ. ಆ ಯುನಿಕ್ ಕೋಡ್ನ ನೀವು ತಗೊಂಡು ಒಂದು ಎರಡು ಫೋಟೋ ಮತ್ತು ನಿಮಗೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ನ ನೀವು ತಗೊಂಡು ರಿಲಯನ್ಸ್ ಡಿಜಿಟಲ್ ಸ್ಟೋರ್ಗೆ ನೀವು ಮೀಟ್ ಮಾಡಿದ್ರೆ ನೀವು ಅಲ್ಲಿಂದ ಪೋರ್ಟ್ ಆಗ್ಬೋದು. ಮತ್ತು ಕೇವಲ ಎರಡು ದಿವಸದಲ್ಲಿ ನಿಮ್ಮ ಸಿಮ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಸೆಕೆಂಡ್ ಥಿಂಗ್ ಏನಪ್ಪ ಅಂದರೆ, ಒಂದು ರುಮರ್ಸ್ ನ್ಯೂಸ್ ಬರ್ತಾ ಇದೆ, ನೀವೇನಾದರೂ ಏರ್ಟೆಲ್, ಐಡಿಯಾ, ವೊಡಾಫೋನ್ ಈ ಥರದ ಒಂದು ಸಿಮ್ನ ಪೋರ್ಟ್ ಆಗಿ ಜಿಯೋಗೆ ಕನ್ವರ್ಟ್ ಆದರೆ ಅಂದರೆ ನಿಮಗೆ one li one year unlimited data ಮತ್ತು ಅನ್ಲಿಮಿಟೆಡ್ ಕಾಲ್ ಸಿಗ್ತಾ ಇದೆ ಅಂತ ಒಂದು ರಿಮರ್ಸ್ ನ್ಯೂಸ್ ಬರ್ತಾ ಇದೆ. ಸೊ ಅಷ್ಟಕ್ಕೂ ನನಗನ್ಸುತ್ತೆ ಪೋರ್ಟಲ್ಲಿ ಒಂದು ಏನಾದರೂ ಆಫರ್ ಸಿಗ್ಬೋದು ಅನಿಸ್ತಾ ಇದೆ ನನಗೂ. ಸೊ ನಿಮ್ಗೆ ಏನಿಸುತ್ತೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಸೊ ನನಗನ್ಸುತ್ತೆ ನಿಮಗೆ ಈ ವಿಡಿಯೋ ಲೈಕ್ ಆಗಿರ್ಬೋದು. ನೀವು ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಅದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಯಾವ್ದಾದ್ರು ಸಬ್ಸ್ಕ್ರೈಬ್ ಇದ್ದೀನಿ, ನಿಮ್ಗೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.